ತಾಯಿಗೆ ಡೆಲಿವರಿ ಆದ ತಕ್ಷಣ ಫಸ್ಟ್ 2 ದಿವಸದಲ್ಲಿ ಹಾಲು ಅಷ್ಟು ಜಾಸ್ತಿ ಬರೋದಿಲ್ಲ. ಸೊ ಅಂಥ ಸಿಚುವೇಷನಲ್ಲಿ ನಾವೇನು ಮಾಡ್ತೇವೆ, ನಮ್ಮ ಮಿಲ್ಕ್ ಬ್ಯಾಂಕಿಂದ ಇರುವಂಥ ಹಾಲನ್ನು ನಾವು ಈ ಮಕ್ಕಳಿಗೆ ಯೂಸ್ ಮಾಡ್ತೇವೆ.
ನವಜಾತ ಮಗುವಿಗೆ ತಾಯಿ ಎದೆಹಾಲು ಅತ್ಯವಶ್ಯಕ. ನಾನಾ ಕಾರಣಗಳಿಂದ ಎಳೆಯ ಶಿಶುಗಳು ತಾಯಿ ಎದೆಹಾಲಿನಿಂದ ವಂಚಿತವಾಗುತ್ತವೆ. ಇದಕ್ಕೆ ಪರಿಹಾರ ಎಂಬಂತೆ ಮಂಗಳೂರಿನ ಲೇಡಿಗೋಶನ್ ಆಸ್ಪತ್ರೆಯಲ್ಲಿ ತಾಯಿ ಎದೆಹಾಲಿನ ಬ್ಯಾಂಕ್ ಕಳೆದ 3 ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದೆ. ಇಲ್ಲಿ ಈವರೆಗೆ ಸುಮಾರು 8265 ತಾಯಂದಿರು ಎದೆಹಾಲನ್ನ ದಾನ ಮಾಡಿದ್ದಾರೆ. ಸುಮಾರು 508 ಲೀಟರ್ ಎದೆಹಾಲನ್ನ ಇಲ್ಲಿ ಸಂಗ್ರಹಿಸಿ ಇಡಲಾಗಿದೆ. ಈವರೆಗೆ 366 ನವಜಾತ ಶಿಶುಗಳಿಗೆ ಹಾಲು ನೀಡಿ ಪ್ರಾಣ ಉಳಿಸಲಾಗಿದೆ. ಸುಮಾರು 45 ಲಕ್ಷ ರು ವೆಚ್ಚದಲ್ಲಿ ಯಂತ್ರೋಪಕರಣ ಸಲಕರಣೆ ಬಳಸಿಕೊಂಡು ಈ ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ತೆರೆಯಲಾಗಿದೆ. ಇದರಿಂದ ಅವಧಿ ಪೂರ್ವ ಜನಿಸಿದ, ತಾಯಿ ಕಳೆದುಕೊಂಡ, ತಾಯಿಯ ಎದೆಹಾಲು ಕೊರತೆ ಇರುವ ನವಜಾತ ಶಿಶುಗಳಿಗೆ ಅಮೃತಪಾನ ಲಭ್ಯವಾಗಲಿದೆ.
ಹಾಲು ದಾನ ಮಾಡಲಿಕ್ಕೆ ಬಂದ ತಾಯಂದಿರು ಅವರ ಮಗುವಿಗೆ ಹಾಲನ್ನು ಕೊಟ್ಟು, ಅಂದರೆ ಅವರ ಮಗುವಿಗೆ ಬೇಕಾದಷ್ಟು ಹಾಲನ್ನು ಕುಡಿಸಿ, ಅನಂತರ ಜಾಸ್ತಿ ಆದ ಹಾಲನ್ನು ನಮಗೆ ಇಲ್ಲಿ ಡೊನೇಟ್ ಮಾಡಲಿಕ್ಕೆ ಬರ್ತಾರೆ. ಅಂದರೆ ಅವರ ಹಾಲನ್ನು ನಾವು ಎಷ್ಟು ಅವರು 20 ನಿಮಿಷ ಇದರಲ್ಲಿ ಇಡಲಿಕ್ಕೆ, ಆದರೂ ಜಾಸ್ತಿ ಅವರ ಅಂದರೆ ಬ್ರೆಸ್ಟ್ ಎಂಗೋಜೆಲ್ಲ ಆಗಿದ್ದರೆ ಅವರ ಇದರಲ್ಲಿ ಎಷ್ಟು ಹಾಲು ಬರ್ತದೆ, ನಾವೊಂದು ಹಾಫ್ ಆ್ಯನ್ ಅವರ್ ಸಹ ಇಡ್ಬೋದು. ಹಾಫ್ ಆ್ಯನ್ ಅವರ್ ಇಟ್ಟರೆ ಅವರೊಂದು 250 ml ಸಹ ನಮಗೆ ಕಲೆಕ್ಟ್ ಕೊಡ್ತಾರೆ. ಇಲ್ಲದೆ ಕಮ್ಮಿ ಅಂದರೆ ಒಂದು 100 ml ಆದರೂ ಸಹ ನಾವು ಅದನ್ನು ಇದು ಮಾಡುವಾಗೆ ಇಲ್ಲ, ಸ್ಟೋರ್ ಮಾಡಿ ಇದರಲ್ಲಿ -20ಯಲ್ಲಿ ತಗೊಂಡೋಗಿ ಸ್ಟೋರ್ ಮಾಡಿ ಇಡ್ತೇವೆ.
ತಾಯಂದಿರಿಂದ ಡೈರೆಕ್ಟ್ ಕಲೆಕ್ಟ್ ಮಾಡಿ ಅವರ ಹೆಸರೆಲ್ಲ ಲೇಬಲಿಂಗ್ ಮಾಡಿ -20ಯಲ್ಲಿ ಸ್ಟೋರ್ ಮಾಡಿ ಇಡ್ತೇವೆ. ಇದು 3 ಮಂತ್ಸ್ವರೆಗೆ ವ್ಯಾಲಿಡಿಟಿ ಇದೆ. 3 ಮಂತ್ಸ್ ಒಳಗಡೆ ಇದನ್ನು ಪ್ಯಾಶ್ಚರೈಸೇಷನ್ ಮಾಡಬೇಕು. ಇದು ಪ್ಯಾಶ್ಚರೈಸೇಷನ್ ಆದ ಮಿಲ್ಕ್. ಪ್ಯಾಶ್ಚರೈಸೇಷನ್ ಆದ ಕೂಡಲೇ ಇದರಿಂದ 10 ml ಮಿಲ್ಕನ್ನು ಕಲ್ಚರ್ಗೆ ಕಳಿಸ್ತೇವೆ. ಕಲ್ಚರ್ ರಿಪೋರ್ಟ್ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತ ಬಂದ ಮೇಲೆ NICUಯಲ್ಲಿರುವ ಬೇಬೀಸಿಗೆ ಯೂಸ್ ಮಾಡ್ತೇವೆ.
ಇದು ನಮ್ಮ ಲೇಡಿಗೋಶನ್ ಆಸ್ಪತ್ರೆಯ NICU, ಅಂದರೆ ನವಜಾತ ಶಿಶುವ ICU. So ಇಲ್ಲಿ ನಮಗೆ ಎಲ್ಲ ರೀತಿಯ ಮಕ್ಕಳು ಸಿಗ್ತಾರೆ. ಮೇಯ್ನ್ಲಿ ನಮಗೆ ಅಡ್ಮಿಷನ್ ಆಗುವಂಥದ್ದಂದರೆ ಬೇಗ ಹುಟ್ಟಿರುವಂಥ ಮಕ್ಕಳು ಅಥವಾ ಕಡಿಮೆ ತೂಕ ಇರುವಂಥ ಮಕ್ಕಳು. ಈಗ ಬೇಗ ಹುಟ್ಟಿರುವ ಮಕ್ಕಳಂದರೆ 37 ವಾರದಕ್ಕಿಂತ ಮುಂಚೆ ಹುಟ್ಟಿರುವಂಥ ಮಕ್ಕಳು ಅಥವಾ ತೂಕ 2.5 kgಕ್ಕಿಂತ ಕಡಿಮೆ ಇದ್ದರೆ. ನಮಗೆ ಮೇಯ್ನ್ಲಿ ಅಡ್ಮಿಷನ್ ಆಗೋದು 1 kg 800ಕ್ಕಿಂತ ಕಡಿಮೆ ಇರುವಂಥ ಮಕ್ಕಳು ಅಥವಾ 37 ವಾರದಿಂದ ಕಡಿಮೆ ಇರುವಂಥ ಮಕ್ಕಳು. ಸೊ ಇಂಥ ಮಕ್ಕಳಲ್ಲಿ ತುಂಬ ಕಾಂಪ್ಲಿಕೇಶನ್ಸ್ ಇರ್ತದೆ. ಉಸಿರಾಟದ ತೊಂದರೆ, ಬೆಳವಣಿಗೆ ಕರೆಕ್ಟಾಗಿ ಆಗದೆ ಇರುವಾಗ ಬ್ರೈನಿನಲ್ಲಿ ಸಮಸ್ಯೆ ಇರುವಂಥದ್ದು, ಅಂದರೆ ಬ್ಲೀಡಿಂಗ್ ಆಗಿರುವಂಥದ್ದು, ಕೊಟ್ಟ ಹಾಲು ಜೀರ್ಣ ಆಗದೆ ಇರುವಂಥದ್ದು. ಸೊ ಈ ಥರ ಎಲ್ಲ ತೊಂದರೆ ಇರ್ತದೆ. ಸೊ ಮೇಯ್ನ್ಲಿ ನಮಗೆ ಉಸಿರಾಟದ ತೊಂದರೆ, ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಹಾಗೆ ಇರುವಂಥ ಮಕ್ಕಳು ಇಲ್ಲಿ ಇರ್ತಾರೆ. ಸೊ ಇವರಿಗೆ ಆಕ್ಸಿಜನ್ ಸಪೋರ್ಟ್ ಅಂದರೆ ಮಾಸ್ಕಲ್ಲಿ ಕೊಡ್ಬೋದು, ಹುಡ್ ಆಕ್ಸಿಜನಲ್ಲಿ ಕೊಡ್ಬೋದು, ನೇಸಲ್ ಪ್ರಾಂಗ್ಸಲ್ಲಿ ಕೊಡ್ಬೋದು ಅಥವಾ ವೆಂಟಿಲೇಟರ್ ಸಪೋರ್ಟ್.
ಸೊ ಇಂಥ ಮಕ್ಕಳಿಗೆ ನಮಗೆ ಹಾಲು ಕೊಡುವಾಗ ಸ್ವಲ್ಪ ತೊಂದರೆ ಆಗ್ತದೆ, ಯಾಕಂದರೆ ಆಕ್ಸಿಜನ್ ಸಪೋರ್ಟಲ್ಲಿ ಇರುವಾಗ ಡೈರೆಕ್ಟ್ ನಾವು ಎದೆಗೆ ಹಾಕಲಿಕ್ಕೆ ಆಗೋದಿಲ್ಲ. ಮತ್ತು ಬೇಗ ಡೆಲಿವರಿ ಆಗಿರುವಾಗ ಮಗುವಿಗೆ ಚೀಪುವಂಥ ಶಕ್ತಿ ಸಹ ಇರೋದಿಲ್ಲ. ಸೊ ಇಂಥ ಮಕ್ಕಳಿಗೆ ನಾವು ಟ್ಯೂಬಲ್ಲಿ ಹಾಲನ್ನು ಕೊಡಬೇಕಾಗ್ತದೆ. ಸೊ ತಾಯಿಗೆ ಡೆಲಿವರಿ ಆದ ತಕ್ಷಣ ಫಸ್ಟ್ 2 ದಿವಸದಲ್ಲಿ ಹಾಲು ಅಷ್ಟು ಜಾಸ್ತಿ ಬರೋದಿಲ್ಲ. ಸೊ ಅಂಥ ಸಿಚುವೇಷನಲ್ಲಿ ನಾವೇನು ಮಾಡ್ತೇವೆ, ನಮ್ಮ ಮಿಲ್ಕ್ ಬ್ಯಾಂಕಿಂದ ಇರುವಂಥ ಹಾಲನ್ನು ನಾವು ಈ ಮಕ್ಕಳಿಗೆ ಯೂಸ್ ಮಾಡ್ತೇವೆ.
ಬಟ್ ಈ ಮಿಲ್ಕ್ ಬ್ಯಾಂಕ್ ಆದಮೇಲೆ ಮಗು ಅಡ್ಮಿಷನ್ ಆದ ತಕ್ಷಣವೇ ನಾವು ಎದೆ ಹಾಲನ್ನು ಇಲ್ಲಿಂದ ಮಿಲ್ಕ್ ಬ್ಯಾಂಕಿಂದ ತಗೊಂಡು ಟ್ಯೂಬಲ್ಲಿ ಕೊಡುವ ಕಾರಣ ಮಗುವಿದು weight gain daily daily 20-40 grams increase ಆಗಿ ಮಗು ಬೇಗ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ತದೆ. ಇಲ್ಲಿ ನಮ್ಮದು ಹಾಸ್ಪಿಟಲ್ ಸ್ಟೇ ತುಂಬ ಕಡಿಮೆ ಆಗ್ತದೆ. ಸೊ ಬೇಬೀಸ್ ಎಲ್ಲ ಸುಮಾರು ಈಗ ಇಲ್ಲಿಂದ ಒಂದು 800-700 ಗ್ರಾಮ್ ಬೇಬೀಸ್ ನಮ್ಮ ಈ ಮಿಲ್ಕ್ ಬ್ಯಾಂಕಿನ ಮಿಲ್ಕಿಂದಾಗಿ ಬೇಗ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿದ್ದಾವೆ. ಹಾಗೆ ನಾವು ಫಾರ್ಮುಲಾ ಫೀಡ್ ಈಗ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೇವೆ. ಇಲ್ಲದಿದ್ದರೆ ಈ ಪ್ರೀಟರ್ಮ್ ಬೇಬೀಸಿಗೆ ಫಾರ್ಮುಲಾ ಫೀಡ್ ಕೊಡುವಾಗ ಡೈಜೆಷನ್ ಆಗದೆ ವಾಮಿಟಿಂಗ್ ಸ್ಟಾರ್ಟ್ ಆಗೋದು, ಮತ್ತೆ ಒಂದಷ್ಟು ದಿನ ಹಾಲು ಕೊಡದೆ ಇರೋದು, ಮಗು ಮತ್ತೆ ನಿತ್ರಣ ಆಗೋದು, ಅದೆಲ್ಲ ಆಗ್ತಾ ಇತ್ತು. ಆದರೆ ಈಗ ಅದೊಂದು ಸಮಸ್ಯೆ ನಮಗೆ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಈಗ ಕಂಟಿನ್ಯೂಸ್ ನಾವು ಸೆಕೆಂಡ್ ಅವರ್ಲಿ ಈ ಮಿಲ್ಕ್ ಬ್ಯಾಂಕಿದು ಮಿಲ್ಕನ್ನು ತಗೊಂಡೋಗಿ ಫೀಡ್ ಮಾಡ್ತಾ ಇರ್ತೇವೆ. ಬೇಬೀಸ್ ಬೇಗ ಬೇಗ ಸ್ಟೇಬಲ್ ಆಗ್ತವೆ, ವೆಯ್ಟ್ ಗೇನ್ ಆಗ್ತದೆ.
ಕಳೆದ ಈ ಮಿಲ್ಕ್ ಬ್ಯಾಂಕನ್ನು ಸ್ಟಾರ್ಟ್ ಮಾಡುವಂಥ ಮೊದಲು ಸುಮಾರು 8% NICU ಅಥವಾ ನವಜಾತ ಶಿಶು ತೀವ್ರ ನಿಗಾ ಘಟಕಕ್ಕೆ ದಾಖಲಾಗುವಂಥ ಮಕ್ಕಳು ಮರಣವನ್ನು ಅಪ್ತಾಯಿದ್ರು, 8%. ಅದನ್ನು ಈ ಹ್ಯೂಮನ್ ಮಿಲ್ಕ್ ಬ್ಯಾಂಕನ್ನು ಸ್ಥಾಪನೆ ಮಾಡಿ ಈ ಮಿಲ್ಕನ್ನು ಉಪಯೋಗ ಮಾಡೋದ್ರಿಂದ ಇವತ್ತಿನ ದಿನಕ್ಕೆ ಆಗಬೇಕಾದ್ರೆ ಅದು 0 ಅಥವಾ ಶೂನ್ಯಕ್ಕೆ ಬಂದಿದೆ ಅಂತ ಹೇಳಿದರೆ ಇದಕ್ಕಿಂತ ದೊಡ್ಡ ವಿಜಯ ಬೇಡ ಅನ್ನುವಂಥದ್ದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಬಹಳಷ್ಟು ಪೂರಕವಾದಂತಹ ನವಜಾತ ಶಿಶು ಮರಣದ ದರವನ್ನು ಕನಿಷ್ಠ ಮಟ್ಟಕ್ಕೆ ತಂದಂತಹ ಕೀರ್ತಿಗೆ ಪಾತ್ರವಾಗಿರುವಂತಹ ಈ ಸರ್ಕಾರಿ ಲೇಡಿಗೋಶನ್ ಆಸ್ಪತ್ರೆ ಹ್ಯೂಮನ್ ಮಿಲ್ಕ್ ಬ್ಯಾಂಕ್ ಈ ಕರಾವಳಿ ಪ್ರದೇಶದಲ್ಲಿ ಬೇರೆ ಯಾವುದೇ ಆಸ್ಪತ್ರೆಗಳೇ ಇಲ್ಲದೇ ಇರುವಂತಹ ವ್ಯವಸ್ಥೆ, ಅಂಥ ವ್ಯವಸ್ಥೆಯಲ್ಲಿ ಕರಾವಳಿ ಭಾಗದ ಈ ಅನೇಕ ಮಕ್ಕಳಿಗೆ ಅಥವಾ ತಾಯಂದರ ಕಣ್ಣಿನಲ್ಲಿ ಆ ಧನ್ಯತೆಯ ಮನೋಭಾವವನ್ನು, ಆ ಕಣ್ಣೀರನ್ನು ಸುರಿಸುವಂಥ ಒಂದು ಪ್ರಯೋಜನವನ್ನು ಕೊಡುವಂಥ ನಿಟ್ಟಿನಲ್ಲಿ ನಮ್ಮ ಈ ಮಿಲ್ಕ್ ಬ್ಯಾಂಕ್ ಭಾಳಷ್ಟು ಕೊಡುಗೆಯನ್ನು ಕೊಟ್ಟಿರುವಂಥದ್ದು ಮಾತ್ರ ಅಲ್ಲ, ನಮ್ಮ ಇಡೀ ದೇಶದಲ್ಲಿ ನವಜಾತ ಶಿಶು ಮರಣದ ದರವನ್ನು ಕನಿಷ್ಠತಮಕ್ಕೆ ತರುವಂಥ ನಿಟ್ಟಿನಲ್ಲಿ ನಮ್ಮ ಮಿಲ್ಕ್ ಬ್ಯಾಂಕ್ ಭಾಳಷ್ಟು ಉತ್ತಮ ಸೇವೆಯನ್ನು ಕೊಡ್ತಾ ಬಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.